ನಮಸ್ಕಾರ ಎಲ್ಲರಿಗೂ. ಆಲ್ಮೋಸ್ಟ್ ಒಂದು ವಾರ ಆಗಿದೆ, ಎಲ್ಲ ಥಿಯೇಟರ್ಸ್ ಇಂದ ಆಚೆ ಹೋಗಿದೆ ಸಿನಿಮಾ. ಒಂದು ಐದಾರು ಶೋ ಇದೆ ಅಷ್ಟೇ. ನನಗೆ ಈ ಒಂದು ವಾರದಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರೋದು ಏನಂದ್ರೆ, ಇಷ್ಟು ದಿನ ಹೇಳ್ತಾ ಇದ್ರೆ ಒಳ್ಳೆ ಕಂಟೆಂಟ್ ಇದ್ರೆ ಹೋಗುತ್ತೆ ಸಿನಿಮಾ ಅಂತ. ಡೆಫಿನೆಟ್ಲಿ ಇಲ್ಲ. ಬಿಲ್ಡಪ್ ಕೊಡಬೇಕು, ಫೇಕ್ ಆಗಿ ಜನ ತುಂಬಿಸ್ಬೇಕು, ಇದೆಲ್ಲ ಇದೆ. ಒಬ್ಬೊಬ್ರು ಒಂದೊಂಥರ ಬಂದು ಆಫರ್ಗಳು ಕೊಡ್ತಾರೆ. ನಾನು ಇಷ್ಟು ಟಿಕೆಟ್ಸ್ ಬುಕ್ ಮಾಡಿಸ್ತೀನಿ, ಇಷ್ಟು ಜನನ್ ಕಳಿಸ್ತೀನಿ, ಹಿಂಗೆ ಫಿಲ್ಮ್ ಮಾಡಿಸ್ತೀನಿ, ಬುಕ್ ಮೈ ಶೋ ಆರೆಂಜ್ ಟರ್ನ್ ಮಾಡ್ತೀನಿ ಅಂತ. ಡೆಫಿನೆಟ್ಲಿ ಇಲ್ಲಿ ಕತೆಗೆ ದೇವರಾಣೆ ಬೆಲೆ ಇಲ್ಲ ಅನ್ನಿಸ್ತು. I mean, ನೀವು ನೋಡಿ, ಒಬ್ಬ ನೆಗೆಟಿವ್, ಒಬ್ಬ ಯಾರಾದ್ರೂ, ನಿಮ್ಮಲ್ಲೂ ಎಷ್ಟೊಂದ್ ಜನ ಸಿನಿಮಾ ನೋಡಿದ್ರಲ್ವಾ, ಒಂದು ನೆಗೆಟಿವ್ ಯಾರಾದ್ರೂ ಮಾತಾಡಿದಿರ? ಒಂದೇ ಒಂದು ನಾನೆಲ್ಲೂ ಕೇಳಿಲ್ಲ. ನನ್ನ ಫ್ರೆಂಡ್ಸ್ಗೂ ಹೇಳ್ತೀನಿ, ಮೋಸ್ಟ್ಲಿ ನಾನು ನನ್ನ ಮುಂದೆ ಹೇಳಕ್ಕೆ ಅವ್ರಿಗೆ ಪಾಪ ನನ್ನ ಸಿನಿಮಾ ಅಂದ್ಬಿಟ್ಟು ಹೇಳಲ್ಲ ಅಂತ. ಅವ್ರ ಕೈಲಿ ಫೋನ್ ಮಾಡ್ಸೆಲ್ಲ ಕೇಳಿದೀನಿ. ಎಕ್ಸಲೆಂಟ್ ಆಗಿದೆ screenplay, direction, story, but I fail to convince people. ನಾನು ನಮ್ಮ ಕನ್ನಡ ಜನತೆಗೆ ಕನ್ವಿನ್ಸ್ ಮಾಡೋದ್ರಲ್ಲಿ ಫೇಲ್ ಆಗಿದ್ದೀನಿ ಅಂತ ಅನಿಸ್ತು. Because ಒಳ್ಳೆ ಸಿನಿಮಾ ಮಾಡಿದ್ರೆ ಬರಬೇಕು ಅಂತ ಏನಿಲ್ಲ, ಅದು ಅವ್ರ ಇಷ್ಟ ಆಗಿ, ಅವ್ರ ದುಡ್ಡು, ಅವ್ರ ಸಮಯ, ಮೇನ್ ಆಗಿ ಸಮಯ. ಯಾರು 2:30 3 ಗಂಟೆ ಕೂತು ಸಿನಿಮಾ ನೋಡ್ತಾರೆ, ನಾನು ಮನೇಲೇ ನೋಡ್ಬೋದು ಅಂತ. ಸಿನಿಮಾ ಭಾರಿ ಕಷ್ಟ ಇದೆ. ತುಂಬಾ ಜನ ಮಾತಾಡ್ತಾ ಇದ್ರು ಒಳ್ಳೊಳ್ಳೆ ಸಿನಿಮಾ ಮಾಡ್ಬೋದು, but I am experiencing that. ಗೊತ್ತಿಲ್ಲ ನನಗೆ ಇನ್ನೂ ಅರ್ಥ ಆಗ್ತಿಲ್ಲ. ನನಗೆ ರಿಲೀಸ್ಗಿಂತ ಮುಂಚೆ ಒಂದು ಅನ್ಸಿತ್ತು, ಒಂದೊಳ್ಳೆ ರಿಪೋರ್ಟ್ ಬಂದ್ಮೇಲೆ ಜನ ಬರ್ತಾರೆ ಥಿಯೇಟರ್ಸ್ಗೆ ಅಂತ. ಬಟ್ it's not. ನನಗೆ ಏನಾಗಿದೆ, ಏಕೆ ಇನ್ವೈಟ್ ಮಾಡಬೇಕು ಜನನೇ ಗೊತ್ತಿಲ್ಲ. ಎಲ್ಲ ರೀತಿ ಪಬ್ಲಿಸಿಟೀಸ್. ಸುದೀಪ್ ಸರ್ ಹೇಳಿದ್ದಾರೆ, ಅವರೇ ಕೂತು ಒಂದು ಸ್ವಲ್ಪ ಫೈನಲ್ ಎಡಿಟ್ ಮಾಡಿದ್ರು. ಸುದೀಪ್ ಸರ್ ಹೇಳಿದ್ರು ಬರಲ್ಲ ಅಂದ್ರೆ ನನ್ನ ಮಾತು ಎಲ್ಲಿ ಕೇಳ್ತಾರೆ ಹಾಗಾದ್ರೆ? ಅರ್ಥ ಆಗ್ತಿದ್ಯಾ? ನಾಳೆ OTT ಬರುತ್ತೆ ಅಂದ್ರೆ ಮುಂದೊಂದು ದಿನ ಅವತ್ತು ನೋಡ್ಬಿಟ್ಟು ಥಿಯೇಟ್ರಲ್ಲಿ ಮಿಸ್ ಮಾಡಿದೀನಿ ಅಂತ ಹೇಳ್ಬೋದು. But I fail to convince people. ಜನನ ಥಿಯೇಟ್ರಿಗೆ ಕರೆಯೋದ್ರಲ್ಲಿ ನಾನು ಫೇಲ್ ಆಗಿದ್ದೀನಿ. ಏನೇ ಪಬ್ಲಿಸಿಟಿ ಮಾಡಿದ್ರು, ಎಷ್ಟೇ ಪುಷ್ ಮಾಡಿದ್ರು ರೀಚ್ ಆಗಿಲ್ಲ. ರೀಚ್ ಆದ್ರೂ ಇವನೇನೋ ಸಿನಿಮಾ ಮಾಡಿದಾನೆ ಅನ್ನೋ ತಾತ್ಸಾರ ಇರ್ಬೋದು, ಅಥವಾ ಇವನ್ ಸಿನಿಮಾ ಯಾರು ನೋಡ್ತಾರೆ ಅನ್ನೋ ತಾತ್ಸಾರ ಇರ್ಬೋದು. ಬಟ್ ನಾನು ತುಂಬಾ ಪ್ರೀತಿಯಿಂದ ನನ್ನನ್ನು ಇಷ್ಟಪಡೋ, ನನ್ನನ್ನು ಬೆಳೆಸಿರೋರ್ಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅನ್ನುವಂಥ ಒಂದು ಬೇರೆ ಸಿನಿಮಾಗಳನ್ನ ತುಂಬ ತುಂಬ ಹೊಗಳುತ್ತಾರೆ. ನಾನು ಈ ಥರ ಸ್ಕ್ರೀನ್ ಪ್ಲೇ ಮಾಡಬೇಕು, ಒಂದು ಸಖತ್ತಾಗಿರೋ ಕತೆ ಮಾಡಬೇಕು, ಹಿಂಗೆ ಮಾಡ್ಬೇಕು, ಹಂಗೆ ಮಾಡಬೇಕು ಅಂತ ಅಷ್ಟು ಕಷ್ಟಪಟ್ಟು ಮಾಡಿರುವಂಥ ಇದು. But I failed to invite people. I failed again. Serials easy ಆಗಿತ್ತು ಅನ್ಸುತ್ತೆ, ಬಿಗ್ ಬಾಸ್ ಶೋ ಈಸಿ ಆಗಿತ್ತು ಅನ್ಸುತ್ತೆ, ಗೊತ್ತಿಲ್ಲ. ಅಂದರೆ it's not a huge budget, ನಾನೇನು ದೊಡ್ಡ ಬಡ್ಜೆಟು ಅಷ್ಟು ನಮ್ಗೆ ಎಷ್ಟಿದೆಯೋ ಅಷ್ಟರಲ್ಲಿ ಪಬ್ಲಿಸಿಟಿ ಮಾಡಿದ್ವಿ. ಬಟ್ ಈಗ ಸಿನಿಮಾ ನೋಡಿರೋರು ಹೋಗಿ ಇನ್ನೊಬ್ರನ್ನ ಕಳ್ಸಲ್ಲ ಅಂದರೆ ನಿಮ್ಗೆ ಆಗೋದೇ ಇಲ್ಲ. ಪ್ರತಿಯೊಬ್ಬರು ಫೋನ್ ಮಾಡಿ ಫೋನ್ ಮಾಡಂತೂ ಹೇಳೋಕ್ಕಾಗಲ್ಲ, ಬನ್ನಿ ಸಿನಿಮಾ ನೋಡಿ, ಕರೆಕ್ಟಾ? ಇದು ನನ್ನ ಡೈರೆಕ್ಷನ್ಗೆ ಫುಲ್ ಸ್ಟಾಪ್ ಆದರೆ ಭಾರಿ ಕಷ್ಟ ಆಗುತ್ತೆ. ಎಲ್ಲರೂ ಯಾವ್ದಾವ್ದೋ ರೀತಿ ಸಿನಿಮಾ ನೋಡು ಬೈಕೊಂಡು ಬಂದಿರೋರು ಇದ್ದಾರೆ. ತುಂಬ ತುಂಬ ಜನ ಫಸ್ಟ್ ಡೇ ಫಸ್ಟ್ ಶೋ ಹೋಗಿರುವಂಥ ಸಿನಿಮಾಗಳು I think ಜನಕ್ಕೆ ಕಪಾಲಕ್ಕೆ ಹೊಡೆದು ಕಳಿಸುವಂಥ ಕಂಟೆಂಟಿಂದ ಜನ ಬೇಸತ್ತು ಹೋಗಿದ್ದಾರೆ ಅನ್ಸುತ್ತೆ. ಅಂದರೆ ಬರಬೇಡಿ ಥಿಯೇಟ್ರಿಗೆ ಅನ್ನೋ ಅಷ್ಟು ಕೆಟ್ಟ ಕಂಟೆಂಟ್ ಇರೋ ಸಿನಿಮಾಗಳು ಇದೆ. ಅದೆಲ್ಲ ನಮಗೂ ಎಫೆಕ್ಟ್ ಆಗುತ್ತೆ, ಕಷ್ಟ. ಒಬ್ಬ ಇಂಜಿನಿಯರ್ ಆಗಿ 4 ವರ್ಷ MNC company ಮಾಡಿ ಬಿಟ್ಟು ಆ್ಯಕ್ಟರ್ ಆಗಿ ಬಂದು ಈಗ ಅತ್ಯದ್ಭುತವಾದ ಒಂದು ಕನ್ಸಿಟ್ಕೊಂಡು ಬಂದಿದ್ದೀನಿ. ಅಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾರೆ. ನಾನು ಏನಕ್ಕೆ ಇಷ್ಟು ದಿನ ಮಾತಾಡಿರಲಿಲ್ಲ ಅಂದರೆ ನನಗೆ ಬೇರೆಯವರಿಂದ ನಂಗೆ ರಿಪೋರ್ಟ್ ಬೇಕಿತ್ತು, ಬರೀ ಮೀಡಿಯಾ ಪ್ರೆಸ್ ಅಲ್ಲ. ಇನ್ಫ್ಯಾಕ್ಟ್ ಮೀಡಿಯಾದವ್ರಿಗಾಗಲಿ ಪ್ರೆಸ್ಸವ್ರಿಗಾಗಲಿ ನಾನು 1 ರೂಪಾಯಿ ಎಲ್ಲೂ ಕೊಡೋಕ್ಕಾಗಿಲ್ಲ, ಯಾಕಂದರೆ ನನ್ನ ಹತ್ರ ದುಡ್ಡಿಲ್ಲ ಅಷ್ಟೊಂದು ಪಬ್ಲಿಸಿಟಿ. ಆದರೂ ಒಳ್ಳೆ ರಿಪೋರ್ಟ್ ಮಾಡಿದ್ದಾರೆ. ನೀವು YouTubers, you have given good reports. ಜನ ಇನ್ನೇನು ನಂಬಿಸ್ಬೇಕು ಸ್ವಾಮಿ, ನಾವು ಇನ್ನೇನು ನಂಬಿಸ್ಬೇಕು? ಹಾಗಿದ್ರೆ ಸುಳ್ಳು ಹೇಳಿ ಇಲ್ಲಿ ಆರೆಂಜ್ ಆಗಿದೆ ಥಿಯೇಟ್ರು, ಸಖತ್ತಾಗಿ ಜನ ನಗ್ತಾ ಇದಾರೆ ಅಂತೆಲ್ಲ ಇದು ಮಾಡಿ ಮಾಡಬೇಕಾಗಿದ್ರೆ ಅಲ್ವಮ್ಮ? ತುಂಬ ಹಂಬಲ್, 3-4 ವರ್ಷದಿಂದ ತುಂಬ ಹಂಬಲ್ ಆಗಿದ್ದೀನಿ. I think ಅದು ವರ್ಕ್ ಆಗಲ್ಲ. ಏನ್ ಶ್ರೀ, ಹಂಬಲ್ನೆಸ್ ವರ್ಕ್ ಆಗಲ್ಲಪ್ಪ. ನಾ ಮುಂಚೆ ಹೇಗಿದ್ನೋ ಅದೇ ಕರೆಕ್ಟಾಗಿದ್ದೆ, ಹಾಗೇ ಇರ್ತೀನಿ. Thank you everyone.